ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕ ಹಾಲುರಾಮೇಶ್ವರ ಅಂತ ಪುಣ್ಯಕ್ಷೇತ್ರ. ಇಲ್ಲಿ ತೀರ್ಥ, ಗಂಗಾ ಮಾತೆಯ ತೀರ್ಥ ಉದ್ಭವದಿಂದ ನಾವೇನು ಅನ್ಕೋತೀವಿ, ಆ ತೀರ್ಥದಿಂದ ಹಣ್ಣು, ಕಾಯಿ, ಹೂವು, ಅಕ್ಷತೆ, ಸೌತೆಕಾಯಿ, ಇದೆಲ್ಲ ಪತ್ರೆ, ಪುಷ್ಪ ಎಲ್ಲವೂ ಸಿಗ್ತದೆ. ಅಂತ ಒಂದು ಪುಣ್ಯಕ್ಷೇತ್ರ ಇದು. ಒಂದು ಒಳ್ಳೆಯದಾದಂಥ ಕ್ಷೇತ್ರ ಇದೆ. ಆ ಪುಣ್ಯ ಗರ್ಭದಿಂದ ಇಲ್ಲೊಂದು ತೀರ್ಥದ, ಇಲ್ಲಿ ತೀರ್ಥ ಬರ್ತಾ ಇದೆ. ನಾನಿರೋದು ಇವಾಗ ಹೊಸದುರ್ಗ ತಾಲೂಕಿನ ಒಂದು ಹಾಲ್ ರಾಮೇಶ್ವರ ಅಂತ ಅತ್ಯಂತ ಪುಣ್ಯಮಯವಾದ ಶ್ರೀ ರಾಮೇಶ್ವರ ಮತ್ತು ಗಂಗಾ ಮಾತೆ ಒಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಬಹಳಷ್ಟು ಜನ ಬಂದು ವೀಕ್ಷಣೆ ಮಾಡಿ ಇಲ್ಲಿ ತಾಯಿಯ ದರ್ಶನ ತೆಗೆದುಕೊಂಡು ಅವ್ರೇನ್ ಅನ್ಕೊಂತಾರೆ ಅದು ಸಿದ್ಧಿ ಆಗ್ತದೆ. ಮೊದಲು ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಳ್ಳೋದು, ತದನಂತರ ಆ ಸಿದ್ಧಿ ಆದ ನಂತರ, ಆ ಸಂಕಲ್ಪ ಅವ್ರು ಈಡೇರಿದ ನಂತರ ಇಲ್ಲಿ ಬಂದು ತಾಯಿಗೆ ಅಭಿಷೇಕ ಮಾಡಬೇಕು. ಆ ಪವಿತ್ರವಾದ ಒಳಗೊಂದಲ್ಲಿ ಹೊಂಡ ಇದೆ. ಆ ಹೊಂಡದಿಂದ ನಾವು ಅನ್ಕೊಳ್ಳೋದೆಲ್ಲ ಹೂವು, ಪುಷ್ಪ ಎಲ್ಲ ಅಲ್ಲಿ ಹೊಂಡದಿಂದ ಆಟೋಮೆಟಿಕ್ ಆಗಿ ಬರ್ತದೆ. ಅದ್ರ ಹೊಂಡದ ನೀರು ಇಲ್ಲಿ ಬರ್ತಾ ಇದೆ. ಇದೊಂದು ಒಂದು ಸಂತಸ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.